ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ, ಬುಧ ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಒಂದು ಲಾಭವನ್ನು ಗಳಿಸಬೇಕು, ಫಲಾಫಲಗಳನ್ನು ಸಿದ್ಧಿಪಡಿಸ್ಕೊಳ್ಬೇಕು, ಮಾಡುವಂಥ ಕೆಲಸದಲ್ಲಿ ಅದ್ಭುತವಾದಂತಹ ಕಾಯಕವನ್ನು ಸಿದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿದ್ದರೆ ಖಂಡಿತ ಇವತ್ತು ಅದೃಷ್ಟ ನಿಮ್ಮದೇ. ಯಾಕೆಂದರೆ ಇವತ್ತಿನ ಫಲಾಫಲದಲ್ಲಿ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು, ಬುಧ ಚಂದ್ರರ ಯೋಗ ಫಲ ಇದ್ದಾಗ ನೀವು ಏನಂದುಕೊಂಡರೂ ಸಾಧನೆ ಮಾಡ್ತೀರಿ. ಆದರೆ ಮೇಷರಾಶಿಯಲ್ಲಿರ್ತಕ್ಕಂಥವರು ಇವತ್ತು ಮಧ್ಯಾಹ್ನ ಸರಿಸುಮಾರು ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷದಿಂದ ನಾಲ್ಕು ಹದಿನೈದರವರೆಗೂ, ಹನ್ನೆರಡು ಇಪ್ಪತ್ತರಿಂದ ನಾಲ್ಕು ಹದಿನೈದು ಅಷ್ಟು ಒಳ್ಳೆ ಕಾಲ ಅಲ್ಲ. ಈ ಸಮಯದಲ್ಲೇ ಒಂದಲ್ಲ ಒಂಥರ ತೊಂದರೆ ತಾಪತ್ರೆಗಳು ನಿಮ್ಮನ್ನು ಬಾಧಿಸುತ್ತೆ. ಆಗ ಬಹಳ ಎಚ್ಚರಿಕೆ ಬೇಕಾಗತ್ತೆ. ಜೋಪಾನವಾಗಿ ಒಂದು ಕೆಲಸವನ್ನು ಕಾರ್ಯಸಿದ್ಧಿ ಮಾಡಿಕೊಳ್ಳುವಂಥ ಯೋಗಫಲ ನಿಮ್ಮದಾಗಬೇಕಾದ್ರೆ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಜೊತೆಗೆ ಪ್ರಾರಂಭದಲ್ಲೇ ಹೇಳಿದೆ, ಒಂದು ಅಶ್ವತ್ಥ ಅಥವಾ ಅರಳಿ ವೃಕ್ಷದ ಹತ್ರ ಹೋಗಿ ಅಲ್ಲಿ ಒಂದು ಪ್ರಾರ್ಥನೆ ಸಲ್ಲಿಸಿದ್ದೆ ಆದರೆ ಖಂಡಿತ ಇವತ್ತು ಮೇಷರಾಶಿಯವರಿಗೂ ಅಷ್ಟೇ ಅದೃಷ್ಟ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಮೇಷರಾಶಿಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಮಾತ್ರ ಇವತ್ತು ಸ್ವಲ್ಪ ತಾಳ್ಮೆ ತಗೋಬೇಕು. ಯಾವುದೇ ವಿಚಾರವನ್ನು ರೌದ್ರಪಡಿಸಬೇಡಿ. ನಿಮಗೆ ಸಂಪೂರ್ಣ ಮಾಹಿತಿ ಇಲ್ದಿರ ಅದನ್ನು ಮಾತಾಡಬೇಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಮಾತೇ ಬೇಡ, ಮೌನವಾಗಿರಿ, ನಗನಗ್ತಾ ಇರಿ. ನಿಮ್ಮ ಹಸನ್ಮುಖಿತನ ಇರಲಿ, ಆದರೆ ಆಡುವ ಮಾತು ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿ ತಿರುಗಿ ಇನ್ನೊಂದು ಸಮಸ್ಯೆ ತಂದುಕೊಳ್ಳೋದು ಬೇಡ. ಜೋಪಾನ ಇರಲಿ, ಎಚ್ಚರಿಕೆಯಿಂದಿರಿ. ಒಳ್ಳೆಯದಾಗಲಿ, ಶುಭವಾಗಲಿ. vrishabha ರಾಶಿ vrishabha ಲಗ್ನ. vrishabha ರಾಶಿ vrishabha ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರುವಿನ ಆಸ್ಥಾನದಿಂದ ಫಲಾಫಲಗಳಲ್ಲಿ ಲಾಭವನ್ನು ಗಳಿಸ್ತೀರಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ತಾಪ ತಂದುಕೊಳ್ತೀರಿ. ಯಾವುದೇ ಫಲಾಫಲಗಳನ್ನು ನಿಮ್ಮ ಮನಸ್ಸಲ್ಲಿರುವಂತಹ ದೃಢ ಸಂಕಲ್ಪವನ್ನು ಕಾರ್ಯಸಿದ್ಧಿ ಮಾಡ್ಕೊಳ್ಬೇಕಾದ್ರೆ ಇವತ್ತು ನೀವು ಮಾಡುವಂಥ ಕೆಲಸದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕಾದ್ರೂ ಮನೆಯಲ್ಲಿರ್ತಕ್ಕಂಥ ಹಿರಿಯರಾಗಲಿ, ನಿಮ್ಮ ಆತ್ಮೀಯರಾಗಲಿ, ಕುಟುಂಬದ ಸದಸ್ಯರಾಗಲಿ ಅವರು ಹೇಳುವಂಥ ಮಾತುಗಳನ್ನು ಸ್ವಲ್ಪ ಆಲಿಸಿ. ಯಾಕೆಂದರೆ ಎಲ್ಲ ಸಮಯ ಒಂದೇ ಥರ ಇರೋದಿಲ್ಲ. ಇವತ್ತು ರೌದ್ರತೆಯಿಂದ ನಿಮ್ಮಲ್ಲಿರ್ತಕ್ಕಂಥ ಆ ಮುಂಗೋಪ, ನಿಮ್ಮ ಮೂಗಿನ ತುದಿಯಲ್ಲಿರ್ತಕ್ಕಂಥ ಕೋಪದಿಂದ ಯಾವುದು ಬೇಡವೋ ಅದನ್ನೇ ನೀವು ಸ್ವಾಗತಿಸಿಬಿಡ್ತೀರಿ. ಅಂದರೆ ಬೇಡದ ವಿಚಾರಗಳನ್ನು ತಲೆಗೆ ತಂದುಕೊಂಡು ಜೋರಾಗಿ ಮಾತಾಡಿ ನಾಲ್ಕು ಜನದಲ್ಲಿ ನಿಷ್ಠುರ ಆಗುವಂಥ ಪರಿಸ್ಥಿತಿ ಇವತ್ತು ಎದುರಾಗ್ಬಿಡುತ್ತೆ. ಹಾಗಾಗಿ ತುಂಬ ಎಚ್ಚರಿಕೆ ಬೇಕಾಗತ್ತೆ. ಇವತ್ತು ಭಾಳಷ್ಟು ಜೋಪಾನ ಬೇಕು, ಎಚ್ಚರಿಕೆ ಬೇಕು. ಅದರ ಮಧ್ಯದಲ್ಲಿ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡುವಂಥದ್ದಾಗಬೇಕು. ಕುಲದೇವರ ಪ್ರಾರ್ಥನೆ ಇರಲಿ. ಸಾಧ್ಯವಾದರೆ ಅಪ್ಪಟ ಶ್ರೀಗಂಧ, ಶ್ರೀಗಂಧ ಚಕ್ಕೆಯಿಂದ ತೆಗೆದಿರ್ತಕ್ಕಂಥ ಗಂಧ ಆಗಲಿ ಅಥವಾ ಅರಿಶಿಣವನ್ನು ನೀರಲ್ಲಿ ಕಲಸಿರ್ತಕ್ಕಂಥ ಅರಿಶಿಣದ ಗಂಧ ಆಗಲಿ, ಎರಡರಲ್ಲಿ ಒಂದನ್ನು ತೆಗೆದುಕೊಂಡು ನಿಮ್ಮ ಉಂಗುರದ ಬೆರಳಿನಿಂದ ಒಂದು ಎಲೆಯ ಮೇಲೆ, ಯಾವುದಾದ್ರೂ ಹಸಿರು ಎಲೆ ಆಗಿರ್ಬೋದು, ಆ ಹಸಿರು ಎಲೆಯನ್ನು ತಗೊಂಡು ನಿಮ್ಮ ಉಂಗುರದ ಬೆರಳಿಂದ ಓಂ ಎಂಬತಕ್ಕಂತಹ ಅಕ್ಷರವನ್ನು ಮುಂಭಾಗದಲ್ಲಿ ಬರೆದು, ಆ ಓಂ ಎಂಬತಕ್ಕಂಥ ಅಕ್ಷರ ಬರೆದಿರ್ತಕ್ಕಂತಹ ಪ್ರಮಾಣದ ಆ ಒಂದು ಮುಂಭಾಗ ಬಿಟ್ಟು ಅದರ ಹಿಂಬದಿಯಲ್ಲಿ ಹಿಂಬದಿಯಲ್ಲಿ ಒಂದು ತ್ರಿಕೋನವನ್ನು ಬರೀರಿ ಅದೇ ಅರಿಶಿಣದಿಂದ. ಇದು ಮಾಡಿರ್ತಕ್ಕಂಥ ಈ ಬರೆದಿರ್ತಕ್ಕಂತಹ ಆ ಎಲೆಯನ್ನು ಮುಂಭಾಗ ಮತ್ತು ಹಿಂಭಾಗದಲ್ಲಿ ದರ್ಶನ ಮಾಡಿಕೊಂಡು ಯಾರೂ ತುಳಿದಿದ್ದಂಥ ಸ್ಥಳದಲ್ಲೋ ಅಥವಾ ಯಾವ್ದಾದ್ರು ಗಿಡ ಮರಗಳ ಮೇಲೋ ಇಟ್ಟು ಒಂದು ಪ್ರಾರ್ಥನೆ ಮಾಡಿದ್ದೆ ಆದರೆ ಇವತ್ತು ನಿಮ್ಮ ಮಧ್ಯಾಹ್ನ ಸರಿಸುಮಾರು ಎರಡು ಗಂಟೆಯಿಂದ ನಾಲ್ಕು ಇಪ್ಪತ್ತರ ಮಧ್ಯದಲ್ಲಿ, ಎರಡರಿಂದ ನಾಲ್ಕು ಇಪ್ಪತ್ತು ಇದು ಒಳ್ಳೆ ಕಾಲ ಅಲ್ಲ vrishabha ರಾಶಿಯವರಿಗೆ. ಈ ಸಮಯದಲ್ಲಿ ಒಂದಲ್ಲ ಒಂಥರ ತೊಂದರೆಗಳು ನೋಡ್ತೀರಿ.
ಮಾಡದಿರತಕ್ಕಂಥ ತಪ್ಪುಗಳಿಗೆ ತಲೆ ಬಗ್ಗಿಸ್ಬೇಕಾಗತ್ತೆ. ವಾಹನದಲ್ಲಿ ಚಲಿಸುವಾಗ ಬಹಳ ಎಚ್ಚರಿಕೆ ಬೇಕಾಗತ್ತೆ. ಯಾವುದೇ ನಿರ್ಣಯ ತೆಗೆದುಕೊಂಡ್ರೂ ಅದರಿಂದ ಒಂದು ಸಮಸ್ಯೆ ಅಂತೂ ಇದ್ದೇ ಇರುತ್ತೆ. ಅದಕ್ಕೆ ಅಂತಹ ದೋಷಗಳು ಬರ್ದಿರಲಿಕ್ಕೋಸ್ಕರ ಈ ತಂತ್ರಸಾರವನ್ನು ಮಾಡಿ ಇದರಿಂದ ತುಂಬ ಒಳಿತನ್ನು ಕಾಣ್ತೀರಿ. ಒಳ್ಳೆಯದಾಗಲಿ. mithuna ರಾಶಿ mithuna ಲಗ್ನ. mithuna ರಾಶಿ mithuna ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಬುಧ ಇರ್ತಕ್ಕಂಥ ಆಸ್ಥಾನ, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆರ್ಥಿಕ ಪರಿಸ್ಥಿತಿ ಪರವಾಗಿಲ್ಲ, ವ್ಯಾಪಾರ ಪರವಾಗಿಲ್ಲ, ವ್ಯವಹಾರ ಪರವಾಗಿಲ್ಲ, ಮನಸ್ಸಿಗೆ ಆನಂದತೆ ಇರುತ್ತೆ. ಜೊತೆ ಏನೋ ಒಂದು ಸಾಧಿಸಿದ್ದೀನಲ್ಲ, ಸಾಧಿಸಿ ಸಾಧನೆ ಚೆನ್ನಾಗಿದೆಯಲ್ಲ ಅಂತಕ್ಕಂಥದ್ದು ಇರುತ್ತೆ. ಅಥವಾ ನಿಮ್ಮ ಕೆಲಸದ ಒಂದು ಬದಲಾವಣೆ ತಂದ್ಕೊಂಡಿದ್ವಲ್ಲ, ಬದಲಾವಣೆ ಯೋಗ ಫಲ ಚೆನ್ನಾಗಿದೆ ಅಂತ ಅಂದ್ಕೊಳ್ತೀರಿ. ಹಾಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಧರ್ಮ ಮಾರ್ಗ ಅಥವಾ ಒಂದು ಸಂಸ್ಕೃತಿ ಅಥವಾ ಒಂದು ಏನೋ ಒಂದು ಸಾಧನೆ ಮಾಡ್ತಕ್ಕಂಥದ್ದು, ನಮ್ಮಿಂದ ನಾಲ್ಕು ಜನಕ್ಕೆ ಅನುಕೂಲ ಆಗಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿರ್ತಕ್ಕಂಥದ್ದು, ನಿಮ್ಮನ್ನು ನಂಬಿರ್ತಕ್ಕಂಥವ್ರನ್ನ ಕೈ ಹಿಡಿದು ನಡೆಸುವಂಥದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ವೃದ್ಧರವರೆಗೂ ಏನೋ ದೊಡ್ಡ ಸಮಸ್ಯೆ ಎದುರಾಗಬೇಕಾಗಿತ್ತಲ್ಲಪ್ಪ, ಸದ್ಯ ಆ ಸಮಸ್ಯೆಯಿಂದ ಹೊರಬಂದ್ವಲ್ಲ ಅಂತಕ್ಕಂಥರ ನಿಟ್ಟುಸಿರು ಬಿಡುವಂಥ ಕಾಲನೂ ಇದೆ. ಏನೇ ಆದರೂ ನಾಲ್ಕರಿಂದ ಆರು ಗಂಟೆ ತನಕ, ನಾಲ್ಕರಿಂದ ಆರು ಮಾತ್ರ ಸ್ವಲ್ಪ ಜಾಗೃತರಾಗಿದ್ದರೆ ಖಂಡಿತ ಒಳ್ಳೆ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇರೋದ್ರಿಂದ ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಆದರೆ ಕರ್ಕಾಟಕ ರಾಶಿಯವರಿಗೆ ಒಂದಿಷ್ಟು ಮಾನಸಿಕವಾದಂತಹ ಒತ್ತಡಗಳು ಬರುತ್ತೆ. ಕೆಲಸಕ್ಕೆ ಬಾರದಂಥದ್ದನ್ನು ಆಲೋಚನೆ, ಯಾವುದರಿಂದ ನಿಮ್ಗೆ ಅನುಕೂಲವೋ, ಯಾವುದು ನಿಮ್ಗೆ ಯಶಸ್ಸೋ, ಯಾವುದು ನಿಮಗೆ ಸರಿಯಾದಂಥ ಮಾರ್ಗವೋ ಅದನ್ನು ನೀವು ಬಿಡ್ತೀರಿ. ಬೇಡವಾದ್ದನ್ನ ಬಗ್ಗೆ ಬಹಳ ತಲೆ ಕೆಡಿಸ್ಕೊಂಡ್ಬಿಡ್ತೀರಿ. ಅದಕ್ಕಿಂತ ಮುಖ್ಯವಾಗಿ ಇವತ್ತು ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ತಾ ಗುರು ಹಿರಿಯರು ಹೇಳುವಂಥ ಮಾರ್ಗವನ್ನು, ಮಾರ್ಗಸೂಚಿಯನ್ನು ಅನುಸರಿಸಬೇಕಾದ ನಿಯಮ. ಆದರೆ ಇಲ್ಲಿ ನಾನು ಎಂಬತಕ್ಕಂತಹ ಮದಮಾತ್ಸರ್ಯ ತುಂಬಿ ತಿಳ್ಕೋದ್ರಿಂದ ಕೆಲವೊಮ್ಮೆ ಆಗಬೇಕಾಗಿರ್ತಕ್ಕಂತಹ, ಆಗಬಹುದಾದಂತಹ ಒಳ್ಳೆಯದನ್ನು ನಾವು ಮರ್ತು ಹೋಗ್ಬಿಡ್ತೀವಿ. ಹಾಗೆ ಇವತ್ತು ನೀವು ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಇವತ್ತಿನ ದಿವಸ ಸ್ವಲ್ಪ ತಲೆಬೊಗ್ಸಿ ನಡೀತಕ್ಕಂಥದ್ದು ಬಹಳ ಉತ್ತಮ. ಆದರೆ ಗುರುವಿನ ಅನುಗ್ರಹ ಚೆನ್ನಾಗಿದೆ. ಹತ್ತಿರದಲ್ಲಿ ಎಲ್ಲಾದರೂ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿ, ಅಥವಾ ಔದುಂಬರ ವೃಕ್ಷದ ಹತ್ರ ಒಂದು ದೀಪ ಹಚ್ಚಿ, ಅಥವಾ ಯಾವುದಾದ್ರು ಗುರು ಸಾನ್ನಿಧ್ಯಕ್ಕೆ ಬಂದು ಒಂದಿಷ್ಟು ಕಡಲೆಕಾಳು, ಹಳದಿ ವಸ್ತ್ರವೋ ಅಥವಾ ಹಳದಿ ಕಲರ್ ಪುಷ್ಪವೋ ಅಥವಾ ಒಂದಿಷ್ಟು ಅರಿಶಿಣನೋ ಇಂತಹದ್ದನ್ನು ಗುರು ಸಾನ್ನಿಧ್ಯದಲ್ಲಿ ಕೊಟ್ಟೊಂದು ಪ್ರಾರ್ಥನೆ ಮಾಡಿದ್ರೆ ಕರ್ಕಾಟಕ ರಾಶಿಯವರಿಗೆ, ಯಾರು ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದಲ್ಲಿ ಜನಿಸಿದ್ದೀರಿ, ನಿಮ್ಮ ಆಗ್ತಕ್ಕಂಥ ಏನು ಬದಲಾವಣೆಗಳಿದೆಯೋ ಅದಕ್ಕೊಂದು ಸರಿಯಾದ ಮಾರ್ಗವನ್ನು ತಾವು ಹುಡುಕೊಳ್ತೀರಿ. ಇದರ ಮಧ್ಯದಲ್ಲಿ ಒಂದಷ್ಟು ಜನಕ್ಕೆ ಅಧಿಕವಾದಂಥ ಬೆನ್ನೋವು. ಇವತ್ತು ಕರ್ಕಾಟಕ ರಾಶಿಯವರಿಗೆ ಅಧಿಕವಾದಂತಹ ಬೆನ್ನೋವಿರುತ್ತೆ, ಅಥವಾ ಮೊಣಕಾಲು ನೋವು ಬರುವಂಥ ಸಾಂದ್ರತೆ ಇರುತ್ತೆ, ಮತ್ತು ಏನು ಅಂದುಕೊಂಡಿದ್ದೀವೋ ಅದು ಪರಿಪೂರ್ಣವಾಗಿ ಸಾಧನೆ ಮಾಡಲಿಕ್ಕೆ ಆಗ್ತಿಲ್ವಲ್ಲ ಅಂತಕ್ಕಂಥದ್ರ ಮನಸ್ಸಿಗೆ ನೋವು ತುಂಬ ನಿಮ್ಮನ್ನು ಬಾಧಿಸುತ್ತೆ. ಇವತ್ತು ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರು ಇಂತಹ ಸಮಸ್ಯೆಗಳಿಂದ ಮುಕ್ತರಾಗಲಿಕ್ಕೋಸ್ಕರ ಎರಡು ಚಿಟಿಕೆಯಷ್ಟು ಅಕ್ಕಿಯನ್ನು ಅಂಗೈಯಲ್ಲಿ ಹಾಕ್ಕೊಳ್ಳಿ. ಎರಡು ಚಿಟಿಕೆಯಷ್ಟು ಅಕ್ಕಿಯನ್ನು ಅಂಗೈಯಲ್ಲಿ ಹಾಕ್ಕೋಬೇಕು. ಅದರ ಮೇಲೆ ಒಂದು ಹನಿ ಹಾಲು ಹಾಕಬೇಕು. ಅಕ್ಕಿ ಮತ್ತು ಹಾಲು ಒಂದೇ ಒಂದು ಹನಿಯಷ್ಟು, ಒಂದು ಡ್ರಾಪ್ ಹಾಲು ಅಂಗೈಯಲ್ಲಿ ಹಾಕ್ಕೊಳ್ಳಿ. ಅಕ್ಕಿ ಮತ್ತು ಹಾಲು ಇರ್ತಕ್ಕಂಥದ್ದನ್ನು ನಿಮ್ಮ ಮನೆಯಲ್ಲಿ ಪೂರ್ವ ಹೇಗಿದೆ ಅಂತ ತಿಳ್ಕೊಳ್ಳಿ. ಪೂರ್ವದ ಬಲಭಾಗದಲ್ಲಿ ಆಗ್ನೇಯ ಭಾಗ, ಆಗ್ನೇಯಾಭಿಮುಖವಾಗಿ ನಿಂತು ಚಂದ್ರನ ಪ್ರಾರ್ಥನೆ ಮಾಡ್ತಾ ಇವತ್ತು ಬಂದೊದಗುವಂಥ ಯಾವುದೇ ಸಮಸ್ಯೆಗಳಾದರೂ ಸಮಸ್ಯೆಗಳಿಂದ ಬೇಗ ದಾರಿ ನನಗೆ ಅನುಕೂಲ ಮಾಡಿಕೊಡು, ಬರುವ ಕಷ್ಟನ ಸಹಿಸುವಂಥ ಶಕ್ತಿ ನಾನು ಕೊಡಪ್ಪ ಅಂತ ಚಂದ್ರನ ಪ್ರಾರ್ಥನೆ ಮಾಡ್ತಾ ಮನೆ ದೇವರ ಪ್ರಾರ್ಥನೆ ಮಾಡಿ ಚಂದ್ರಶೇಖರನ ಆರಾಧನೆ ಮಾಡಿ ಈ ಹಾಲು ಮತ್ತು ಅಕ್ಕಿಯನ್ನು ಹಸಿರು ಗಿಡದ ಮೇಲೆ ಹಾಕಿ ಕೈ ತೊಳ್ಕೊಳ್ಳಿ. ಅದಾದಮೇಲೆ ನಿಮ್ಮ ಮನೆಯಿಂದ ಆಚೆ ಹೊರಡಿ. ಇಷ್ಟು ಕಾಯಕವನ್ನು ಮಾಡಲೇಬೇಕು. ಇನ್ನು ಸಂಜೆ ಸೂರ್ಯಾಸ್ತಮ ಆಗಿ ಚಂದ್ರ ಉದಯಿಸ್ತಕ್ಕಂಥ ಕಾಲ, ಸೂರ್ಯಾಸ್ತಮ ಚಂದ್ರ ಉದಯಿಸ್ತಕ್ಕಂಥ ಕಾಲ. ಆಗ ಚಂದ್ರನ ದರ್ಶನ ಮಾಡೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಇವತ್ತು ಸಂಪೂರ್ಣವಾಗಿ ಒಂದಷ್ಟು ಶಾಂತಿ ನೆಮ್ಮದಿಯನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಇರ್ತಕ್ಕಂಥ ಆಸ್ಥಾನ, ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದರೂ ಸಿಂಹರಾಶಿಯವರ ಮನಸ್ಸು ಇವತ್ತು ಸ್ವಲ್ಪ ಚಂಚಲತೆ ಜಾಸ್ತಿ ಇರುತ್ತೆ. ಯಾವುದೇ ಕಾಯಕವನ್ನು ಮಾಡಬೇಕಾದ್ರೂ ಕೆಲಸವನ್ನು ಮಾಡಬೇಕಾದ್ರೂ ತಾವು ಅಂದುಕೊಂಡಷ್ಟು ವೇಗವಾಗಿ ಮುಂದೆ ಹೋಗ್ಲಿಕ್ಕಾಗೋದಿಲ್ಲ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಬುಧಾನುಗ್ರಹ ಇರೋದ್ರಿಂದ ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಲಾಭವನ್ನು ಗಳಿಸ್ತೀರಿ. ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮನಸ್ಸಲ್ಲಿ ಒಂದಿಷ್ಟು ಚಂಚಲತೆ ಬರುತ್ತೆ. ಆದರೂ ಭಯಪಡಬೇಕಾದಿಲ್ಲ. ಸಿಂಹರಾಶಿಯವರು ನಿಜಕ್ಕೂ ಅದೃಷ್ಟ ಮಾಡಿದ್ದೀರಿ. ಇವತ್ತು ಅದರಲ್ಲೂ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದಿಂದ ನಾಲ್ಕು ಹದಿನೈದರ ಒಳಗೆ ತಾವು ಅಂದುಕೊಂಡಿದ್ದನ್ನು ಸಾಧನೆ ಮಾಡುವಂಥ ಸಾಧಿಸುವಂಥ ಯೋಗ ಫಲ ನಿಮ್ಮದಾಗುತ್ತೆ. ಇವತ್ತಿನ ಫಲಾಫಲದಲ್ಲಿ ಬುಧ ಚೆನ್ನಾಗಿರೋದ್ರಿಂದ ನಿಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟದ್ದು, ನೀವು ಯಾರೋ ಹೇಳಿದ್ರು ಅಂತ ನೀವು ಆ ಮಾರ್ಗ ನಡೆಯೋದು ಬೇಡ. ನಿಮ್ಮ ಮಾರ್ಗ ನಿಮ್ಮ ತಲೆಯಲ್ಲಿ ಏನಿದೆ, ನೀವು ಏನನ್ನ ಭಗವಂತ ನಿಮಗೆ ಸೂಚನೆ ಮಾಡಿದ್ದಾನೆ, ನಿಮ್ಮ ಬುದ್ಧಿ ಚೈತನ್ಯ ಯಾವುದನ್ನು ಸರಿ ಅಂತ ಹೇಳುತ್ತೆ ಅಲ್ಲೇ ನಡೀರಿ. ಹಾಗೆ ಎಷ್ಟೋ ಜನ ಉದ್ಯೋಗ ಇಲ್ದಿರ, ವ್ಯವಹಾರ ಇಲ್ದಿರ, ಆರ್ಥಿಕ ಪರಿಸ್ಥಿತಿ ಸರಿ ಇಲ್ದಿರ, ಅಥವಾ ಸಣ್ಣ ಸಣ್ಣ ವಿಚಾರಕ್ಕೂ ಮನಸ್ತಾಪ ತಂದುಕೊಂಡು ಎಲ್ಲೋ ಕುಟುಂಬದಲ್ಲಿ ಒಂದಷ್ಟು ಕಲಹಗಳನ್ನು ಉಂಟು ಮಾಡಿಕೊಂಡು ಇಂಥ ಸಮಸ್ಯೆ ಇದ್ದರೂ ಅದನ್ನು ದಾಟಿಕೊಂಡು ಹೊರಗಡೆ ಬರುವಂಥ ಯೋಗ ಫಲ ನಿಮ್ಮದು. ಇವತ್ತು ನೀವು ಮಾಡಬೇಕಾದ್ದು ಭಾಳ ಚಿಕ್ಕದಾದಂಥ ಒಂದು ಸಣ್ಣ ಪರಿಹಾರ ಇದೆ. ಏನಪ್ಪ ಅಂದರೆ, ಒಂದು ಚಿಟಿಗೆಯಷ್ಟು ಹೆಸರು ಕಾಳು ತಗೊಳ್ಳಿ. ಒಂದು ಚಿಟಿಗೆಯಷ್ಟು ಹೆಸರು ಕಾಳು, ಸಾಧ್ಯವಾದರೆ ಒಂದು ಚಿಟಿಗೆಯಷ್ಟು ಪಚ್ಚಕರ್ಪೂರ. ಪಚ್ಚಕರ್ಪೂರ ನಿಮಗೆ ಸಿಗದಿದ್ರು ಕರ್ಪೂರ ಆದರೂ ಸರಿ. ಹೆಸರು ಕಾಳು, ಕರ್ಪೂರ, ಇಷ್ಟು ಕರ್ಪೂರ ಒಂದು ಸ್ವಲ್ಪ ಸಾಕು. ಸುಮ್ಮನೆ ಒಂದು ನೀವು ಒಂದು ಚಿಟಿಗೆಗಿನ್ನ ಕಡಿಮೆನೇ ಪಚ್ಚಕರ್ಪೂರ ಅಥವಾ ಕರ್ಪೂರ ಮತ್ತು ಹೆಸರು ಕಾಳು ಎರಡನ್ನೂ ಸಹಿತ ಏಕಕಾಲದಲ್ಲಿ ಈಶಾನ್ಯಾಭಿಮುಖವಾಗಿ, ಅಂದರೆ ನಿಮ್ಮ ಮನೆಯ ಈಶಾನ್ಯ ದಿಕ್ಕಲ್ಲಿ ಮುಖ ಮಾಡಿ ನಿಂತುಕೊಂಡು ಮನೆ ದೇವರನ್ನ ಪ್ರಾರ್ಥನೆ ಮಾಡಿ, ಮಹಾವಿಷ್ಣುನ ಆರಾಧನೆ ಮಾಡಿ. ವಿಷ್ಣು ದೇವರನ್ನು ಪ್ರಾರ್ಥನೆ ಮಾಡಬೇಕಾದ್ರೆ ಈಶಾನ್ಯ ದಿಕ್ಕೇ, ಯಾಕೆ ಅಂದರೆ ಇಲ್ಲಿ ಬುಧ ನಿಂತಿರ್ತಕ್ಕಂಥದ್ದು. ಅದಕ್ಕೋಸ್ಕರ ವಿಷ್ಣು ದೇವರನ್ನ ಪ್ರಾರ್ಥನೆ ಮಾಡಿ, ಬರುವ ಸಮಸ್ಯೆ ಕಷ್ಟಗಳನ್ನು ದೂರ ಮಾಡಪ್ಪ ಭಗವಂತ ಅಂತ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ನೀರಿಗೆ ಹಾಕಬೇಕು. ಹೆಸರುಕಾಳು ಕರ್ಪೂರ ಅಥವಾ ಹೆಸರುಕಾಳು ಪಚ್ಚಕರ್ಪೂರವನ್ನು ಈಶಾನ್ಯ ದಿಕ್ಕಲ್ಲಿ ನಿಂತು ದೇವರ ಪ್ರಾರ್ಥನೆ ಮಾಡಿ, ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಸಮಸ್ಯೆಗಾದರೂ ಒಂದು ಪರಿಹಾರ ಬೇಕು ಅಂತ ದೇವರನ್ನ ಕೇಳಿಕೊಂಡು ಒಂದು ತಟ್ಟೆಯಲ್ಲೋ ಒಂದು ಲೋಟದಲ್ಲೋ ನೀರಿಟ್ಕೊಂಡು ನೀರಲ್ಲಿ ಹಾಕ್ಬಿಡಿ. ಆ ನೀರಲ್ಲಿ ಹೆಸರುಕಾಳು ಕರ್ಪೂರ ಬಿತ್ತು ಅಂದರೆ ಅವು ಇವತ್ತು ಸಂಪೂರ್ಣವಾಗಿ ರಾತ್ರಿ ನೀವು ಮಲಗುವವರೆಗೂ ಬರುವಂಥ ಕಷ್ಟ ಕಾರ್ಪಣ್ಯಗಳು ಖಂಡಿತ ದೂರ ಆಗುತ್ತೆ. ಇದು ಅನುಭವದ ಮಾತು, ವಿಚಾರಣೆ ಮಾಡಿ ಇದೇ ಥರ ನಡ್ಕೊಳ್ಳಿ. ಇದು ಸಿಂಹರಾಶಿಯವರಿಗೆ ಬಹಳಷ್ಟು ಶ್ರೇಯಸ್ಸನ್ನು ಉಂಟು ಮಾಡ್ತಕ್ಕಂಥದ್ದು, ಯಶಸ್ಸು ಸಿಗ್ತಕ್ಕಂಥದ್ದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ ಕನ್ಯಾಲಗ್ನ. ಕನ್ಯಾ ರಾಶಿ ಕನ್ಯಾಲಗ್ನದಲ್ಲಿರ್ತಕ್ಕಂಥ ಅಂಥವರು ಪ್ರಯಾಣ ಕಾಲ, ವ್ಯವಹಾರ, ವ್ಯಾಪಾರ, ಏನಾದರೂ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಆಸೆ, ಉದ್ಯೋಗದಲ್ಲಿ ಒಂದು ಬದಲಾವಣೆ ತಂದುಕೊಳ್ಬೇಕು ಎಂಬತಕ್ಕಂಥ ಆಸೆ, ಎಲ್ಲಕ್ಕಿಂತ ಮುಖ್ಯವಾಗಿ ಏನಾದರೂ ಒಂದಿಷ್ಟು ಸ್ಥಿತಿಗತಿಗಳ ಗಟ್ಟಿ ಮಾಡ್ಕೋಬೇಕು. ಅಂಗೈಯಗಲ ಭೂಮಿ ಬೇಕು, ಅಥವಾ ಒಂದು ಒಳ್ಳೆ ಮನೆ ಬೇಕು, ಅಥವಾ ನಾವು ಹಾಗೆ ಧರಿಸುವಂಥ ವಸ್ತ್ರ ಬದಲಾವಣೆ ಆಗಿರಬೇಕು, ಏನಾದರೂ ಒಂದು ಹೊಸತನವನ್ನು ಕಾಣಬೇಕು, ಏನಾದರೂ ಒಂದು ಪರ್ಚೇಸ್ ಮಾಡಬೇಕು. ಎಷ್ಟೋ ಜನ ವಾಹನಗಳ ಖರೀದಿಗೂ ಮುಂದಾಗ್ತಾರೆ ಇವತ್ತು. ಇವತ್ತು ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಖರೀದಿ ಮಾಡ್ತಕ್ಕಂಥದ್ದು, ಮನೆಗೆ ಒಂದು ವಸ್ತು ತರ್ತಕ್ಕಂಥದ್ದು, ಏನಾದರೂ ಒಂದು ವಸ್ತು ಮೇಲೆ ನಿಮ್ಮ ಹೆಸರನ್ನ ಹಾಕ್ಸುವಂಥದ್ದು, ಇವೆಲ್ಲವೂ ಇದೆ ನಿಜ. ಇದರ ಮಧ್ಯದಲ್ಲಿ ನಿಮಗೆ ಅರಿವಿಲ್ಲದಂಥ ರೀತಿ ಒಂದು ಸಮಸ್ಯೆಗೆ ತುತ್ತಾಗುವಂಥ ಪರಿಸ್ಥಿತಿಯೂ ಇದೆ. ಹಾಗಾಗಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ತಪ್ಪದಿರ ಇವತ್ತು ನೀವು ಈ ಅನುಷ್ಠಾನ ಮಾಡಲೇಬೇಕು. ಏನು ತುಂಬ ಕಷ್ಟಪಡುವಂಥದ್ದೇನಿಲ್ಲ. ಸಕಲ ಸಂಕಷ್ಟಗಳಿಂದಲೂ ಸಹಿತ ನಮ್ಮನ್ನು ದಡ ಮುಟ್ಟಿಸುವಂಥವನು ಯಾರು? ಹನುಮ ಮಾತ್ರ. ಕನ್ಯಾ ರಾಶಿಯವರು ತಪ್ಪದಿರ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಆ ರಾಮನಾಮವನ್ನು ಪಠನೆ ಮಾಡ್ತಾ ಹನುಮನ ಸಾನ್ನಿಧ್ಯಕ್ಕೆ ಹೋಗಿ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿನ ಪ್ರಾರ್ಥನೆ ಮಾಡಿ, ಅಥವಾ ನಿಮ್ಮ ಮನಸ್ಸಲ್ಲಿ ಹನುಮನ ಆರಾಧನೆ ಮಾಡಿ. ಹೀಗೆ ಮಾಡೋದ್ರಿಂದ ಇರ್ತಕ್ಕಂಥ ದೋಷಗಳು ಖಂಡಿತ ದೂರ ಆಗುತ್ತೆ. ಕನ್ಯಾ ರಾಶಿಯವರು ಇವತ್ತು ನೀವು ಮಾಡಬೇಕಾದ್ದು ಹನುಮನ ಪ್ರಾರ್ಥನೆ. ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿಯನ್ನು ನೀವು ಆರಾಧನೆ ಮಾಡಿದ್ರೆ ಎಂತಹ ಕಷ್ಟಗಳಿದ್ರೂ ಸಹಿತ ಮಂಜಿನಗಡ್ಡೆ ಥರ ಕರಗುತ್ತೆ. ಅದಕ್ಕಾಗಿ ಗುರುವಾರ ಗುರು ಪ್ರಾರ್ಥನೆ ಜೊತೆಗೆ ಹನುಮನ ಪ್ರಾರ್ಥನೆ, ಇದರಿಂದ ಕನ್ಯಾ ರಾಶಿಯವರು ಯಶಸ್ಸನ್ನು ಕಾಣ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ, ಕುಜ ಮತ್ತು ಶನಿ ಇರ್ತಕ್ಕಂಥ ಆಸ್ಥಾನ. ಶನಿ ಇರ್ತಕ್ಕಂಥ ಆಸ್ಥಾನವು, ಕುಜನಿರ್ತಕ್ಕಂಥ ಆಸ್ಥಾನವು, ಹಾಗೆ ಇವತ್ತಿನ ಗ್ರಹಸ್ಥಿತಿಗಳಲ್ಲಾಗುವಂತಹ ಬದಲಾವಣೆಗೂ ನಾನು ಹಿಂದೆ ಯಾವತ್ತೋ ಮಾಡಿರ್ತಕ್ಕಂಥ ತಪ್ಪು ನನ್ನ ಬಾಧಿಸ್ತಾ ಇದೆಯೇನೋ ಎಂಬಂಥ ರೀತಿ ಮನಸ್ಸು ನೀವು ಎಷ್ಟು ಸಮಾಧಾನ ಮಾಡಿಕೊಂಡ್ರೂ ಅಲ್ಲೇ ಒಂದು ಕಡೆ ಸಮಸ್ಯೆ ಎದುರಾಗ್ತಾ ಇರುತ್ತೆ, ಮನಸ್ಸಲ್ಲಿ ಒಂದು ನೋವಿದ್ದೇ ಇರುತ್ತೆ. ಇವತ್ತು ಆದಷ್ಟು ನಾನು ಎಲ್ಲವನ್ನೂ ತೊರೆದು ನಮ್ಮದೇ ಆದಂಥ ಒಂದು ಹೊಸ ಪ್ರಪಂಚಕ್ಕೆ ಹೋಗಬೇಕು, ಅಥವಾ ನಮ್ಮದೇ ಆದಂಥ ಒಂದು ನೆಮ್ಮದಿಯ ಬದುಕನ್ನು ಕಾಣಬೇಕು, ಏನೋ ಆಗಿದ್ದಾಯಿತು ಅದನ್ನು ಮರೆತು ಮುಂದೆ ನಡಿಬೇಕು, ಅಥವಾ ಆಗಿರ್ತಕ್ಕಂಥದ್ದನ್ನು ಮರೆತು ನಾವು ಹೊಸ ಕೆಲಸಕ್ಕೆ ಕೈ ಹಾಕಬೇಕು ಅಂತ ಅಂದುಕೊಂಡ್ರು ಹನ್ನೆರಡು ಗಂಟೆ ತನಕ ಇದ್ದರೆ ಒಂಥರ ಭವಿಷ್ಯತ್ತು, ಹನ್ನೆರಡರ ಮೇಲೆ ಮತ್ತೊಂದು ಬದಲ ಭವಿಷ್ಯತ್ತು ಚೇಂಜ್ ಆಗೋದು. ಆದರೆ ಇವತ್ತಿನ ದಿವಸ ನೀವು ನಂಬಿರ್ತಕ್ಕಂಥ ದೈವವನ್ನು ಪ್ರಾರ್ಥನೆ ಮಾಡ್ತಾ, ನಿಮ್ಮ ಧರ್ಮದ ಗುರುಗಳನ್ನು ಆರಾಧನೆ ಮಾಡ್ತಾ, ಆಗಿರ್ತಕ್ಕಂಥ ತಪ್ಪು ಒಪ್ಪುಗಳನ್ನು ಆದ್ಯ ಸಾಧ್ಯವಾದಷ್ಟು ಮರಿಬೇಕು. ತಪ್ಪಾಗಿದೆ ನಿಜ, ತಪ್ಪಾಗಿರ್ತಕ್ಕಂಥದ್ದು ಮರಿಬೇಕು, ಹೊಸದಾಗಿ ಏನೋ ಒಂದು ಸಾಧನೆ ಮಾಡಬೇಕು. ಹಾಗೆ ಈ ಸಂಬಂಧದಲ್ಲಾಗಲಿ ಅಥವಾ ಕುಟುಂಬದಲ್ಲಾಗಲಿ ಅಥವಾ ಆತ್ಮೀಯತೆ ಬಂಧು ಬಂಧುತ್ವದಲ್ಲಾಗಲಿ ಎಲ್ಲೇ ಆದರೂ ಸಹಿತ ನನ್ನವರು ತನ್ನವರು ಅಂತಕ್ಕಂಥದ್ರ ಪ್ರೀತಿ ವಿಶ್ವಾಸವನ್ನು ಹೃದಯದಲ್ಲಿ ಮನೆ ಮಾಡಿಸ್ಲೇಬೇಕು, ಇಟ್ಕೊಳ್ಬೇಕು ನಾವು. ಯಾವತ್ತೂ ಈ ಸೃಷ್ಟಿನಲ್ಲಿ ದೇವರು ನಮಗೆಲ್ಲವೂ ಸಹಿತ ರೆಕ್ಕೆ ಪುಕ್ಕಗಳನ್ನು ಗಟ್ಟಿ ಮಾಡಿರಬಹುದು, ಅಥವಾ ಯಾರ ಸಹಾಯವಿಲ್ಲದೇ ನಾನು ಹಾರಾಡ್ತಿದ್ದೀನಿ ಅಂತ ಪಕ್ಷಿ ಅಂದುಕೊಂಡ್ರೂ ಆ ಪಕ್ಷಿಗೆ ಸುಸ್ತಾದಾಗ ಎಲ್ಲಾದರೂ ಒಂದು ಗಿಡ ಮರಗಳ ಒಂದು ಆಸರೆ ಬೇಕಾಗತ್ತೆ, ಅದನ್ನು ಮನಸ್ಸಲ್ಲಿ ಇಟ್ಕೋಬೇಕು. ಅಂದರೆ ವ್ಯಕ್ತಿ ಭಗವಂತ ಏನೆಲ್ಲ ನಮಗೆ ಕೊಟ್ಟಿದ್ದಾನೆ ಅಂದ್ರೂ ಕೊಟ್ಟಾದ ಮೇಲೆ ನಾನು ಅದನ್ನು ಒಂದು ಸರಿಯಾದ ರೀತಿ ವಿನಿಯೋಗ ಒಂದು ಸದ್ವಿನಿಯೋಗ ಪಡಿಸ್ಕೊಳ್ಳಿಲ್ಲ, ಧರ್ಮ ಮಾರ್ಗದಲ್ಲಿ ನಡೀಲಿಲ್ಲ ಅಂದರೆ ನಮಗೆ ಕೊಟ್ಟಿರ್ತಕ್ಕಂಥದ್ದು ವ್ಯರ್ಥವಾಗತ್ತೆ, ಜೊತೆಗೆ ಎಲ್ಲೋ ಒಂದು ಕಡೆ ಸಮಸ್ಯೆಗೆ ಸಿಲುಕೊಳ್ಬೇಕಾಗತ್ತೆ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ ಮನುಷ್ಯನ ಆಲೋಚನೆ, ಮನುಷ್ಯನ ಚಿಂತನೆ ಆ ಪ್ರಕಾರ ಹೊರಟೋಗುತ್ತೆ. ಹಾಗೆ ತುಲಾರಾಶಿಯವರು ಬಹಳ ಜಾಗೃತರಾಗಿರಬೇಕು. ತುಲಾರಾಶಿಯವರಿಗೆ ಭಗವಂತ ಎಲ್ಲ ಸ್ಥಿತಿಗತಿಗಳನ್ನು ಯಥೇಚ್ಛವಾಗಿ ಕೊಟ್ಬಿಡ್ತಾನೆ.
ಕೊಡುವಂತಹದ್ದನ್ನು, ಬರುವಂತಹ ಮಾರ್ಗವನ್ನು ಹೇಗೆ ಬರ್ತಿದೆ ಎಂಬತಕ್ಕಂಥದ್ದು ಅರಿವಿಲ್ಲದಂಥ ರೀತಿ ಮಾಡ್ತಾನೆ. ಕೆಲವು ನಾವು ಬೆಳೆದು ಬಂದಂತಹ ದಾರಿಯನ್ನು ಮರೆಸ್ತಾನೆ. ನಮ್ಮನ್ನು ಕೈ ಹಿಡಿದು ಯಾರು ನಡೆಸಿದ್ರು ಅಂತಕ್ಕಂಥದ್ದನ್ನು ಮರೆಸ್ಬಿಡ್ತಾನೆ. ಅದಾದ ನಂತರ ನಮ್ಮನ್ನು ಕರ್ಕೊಂಡು ಎಲ್ಲೋ ಬಹಳ ದೂರ ಕರ್ಕೊಂಡೋಗಿ ನಿಲ್ಲಿಸ್ತಾನೆ. ಮುಂದೆ ಏನಿದೆ ಅಂತಕ್ಕಂಥದ್ದು, ಎಷ್ಟು ಆಳ ಎಂಬತಕ್ಕಂಥದ್ದು ಗೊತ್ತಿಲ್ಲದಂಥ ರೀತಿ ಮಾಡಿಬಿಡ್ತಾನೆ. ಅದಕ್ಕಾಗಿ ಸಹಾಯ ಅಥವಾ ಜೊತೆಯಲ್ಲಿರ್ತಕ್ಕಂಥವರು ಅಥವಾ ಕುಟುಂಬದ ಸದಸ್ಯರು ಯಾರು ನಿಮ್ಮನ್ನು ಪ್ರಾರಂಭಿಕ ಹಂತದಲ್ಲಿ ನೀವು ಎಂದು ಭಾಳ ಸುಸ್ತಾಗಿದ್ದಾಗ ನಿಮ್ಮನ್ನು ಕೈ ಹಿಡಿದು ನಡೆಸಿದ್ರಲ್ಲ, ಅವರನ್ನು ನೀವು ಯಾವತ್ತಿಗೂ ಮರಿಬಾರ್ದು. ಅದರ ಬಗ್ಗೆ ಒಂದು ಚಿಂತನೆ ಇರಬೇಕು. ಆ ಚಿಂತನೆ ಇರಲಿ. ಸಾಧ್ಯವಾದರೆ ಒಂದಿಬ್ಬರಿಗಾದರೂ ಹಸಿವಲ್ಲಿರ್ತಕ್ಕಂಥವ್ರು ಒಂದಿಷ್ಟು ಅನ್ನದಾನವನ್ನು ಮಾಡಿ, ಅಥವಾ ಒಂದಷ್ಟು ನೀರನ್ನು, ಒಂದು ಬಿಂದಿಗೆ ಎರಡು ಬಿಂದಿಗೆ ನೀರನ್ನು ಯಾವ್ದಾದ್ರು ಗಿಡ ಮರಗಳಿಗೆ ನೀರು ಹಾಕಿ. ಇಷ್ಟು ಮಾಡಿದ್ರೂ ಸಾಕು, ಇವತ್ತು ಒಳ್ಳೆ ಫಲವನ್ನು ಇವತ್ತು ತುಲಾರಾಶಿಯವರು ಸಿದ್ಧಿಪಡಿಸ್ಕೊಳ್ತೀನಿ. vrishchika ರಾಶಿ vrishchika ಲಗ್ನ. vrishchika ರಾಶಿ vrishchika ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಹತ್ತು ಹಲವಾರು ವಿಭಿನ್ನ ಆಲೋಚನೆಗಳು ಬರ್ತಿರುತ್ತೆ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬೇರೆ ಬೇರೆ ಬದಲಾವಣೆಗಳನ್ನು ತಂದುಕೊಳ್ತಾನೆ ಇರ್ತೀರಿ. ಸರಿಯಾದ ಯೋಗವನ್ನು ಯೋಗ ಫಲವನ್ನು ಸಿದ್ಧಿಪಡಿಸ್ಕೊಳ್ಳೋಕ್ಕಾಗದಂಥ ರೀತಿಯಲ್ಲಿ ಇರ್ತೀರಿ. ಯಾವುದು ಬೇಕು ಯಾವುದು ಬೇಡ, ಯಾವುದು ಸರಿ ಯಾವುದು ತಪ್ಪು, ಇದರ ಚಿಂತನೆ ಮಾಡುವಷ್ಟು ತಾಳ್ಮೆ ನಿಮ್ಮಲ್ಲಿ ಇರೋದಿಲ್ಲ. ಆದರೆ ಒಂದು ಹೊಸತನ ಬೇಕು ಅನಿಸುತ್ತೆ, ಹೊಸದಾಗಿರ್ತಕ್ಕಂಥ ವ್ಯವಹಾರ ಸಿದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥದ್ದಿದೆ. ಆದರೆ ಏನು ಬೇಕು ಏನು ಬೇಡ ಎಂಬತಕ್ಕಂಥ ಆಲೋಚನೆಯನ್ನು ಮಾಡ್ದಿರ ದುಡುಕಿ ತೀರ್ಮಾನ ತಂದುಕೊಂಡು ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಇವತ್ತು ನಿಮ್ಮಲ್ಲಿ ಒಂದು ಬದಲಾವಣೆ ತಂದುಕೊಂಡು ಒಳ್ಳೆ ಯೋಗ ಯೋಗ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ಬೇಕಾದ್ರೆ ನಿಮ್ಮ ಗುರು ಹಿರಿಯರ ಮಾರ್ಗದರ್ಶನ ಅಥವಾ ಮನೆಯಲ್ಲಿರ್ತಕ್ಕಂಥ ಹಿರಿಯರು ಏನು ಹೇಳ್ತಾರೋ ಅದನ್ನು ಆಲಿಸ್ತಕ್ಕಂಥದ್ದು, ಎಲ್ಲಕ್ಕಿಂತ ಮುಖ್ಯವಾಗಿ ಅನುಭವಸ್ಥರ ಮಾತು. ನೀವೆಷ್ಟೇ ಜ್ಞಾನವಂತರಿರ್ಬೋದು, ಎಷ್ಟೇ ಬುದ್ಧಿವಂತರಿರ್ಬೋದು, ಇವತ್ತು ಭಗವಂತ ನಿಮ್ಮೆಲ್ಲ ಸ್ಥಿತಿಗತಿಗಳನ್ನು ಒಂದು ಕೈ ಮೇಲಿಟ್ಟಿದ್ರು ಆ ಅನುಭವದ ಮಾತಿದೆಯಲ್ಲ, ಆ ಅನುಭವದ ಮಾತನ್ನು ಹೇಳುವಂತಹವ್ರು ಯಾರಾದರೂ ಹೇಳುವಂಥ ಮಾತನ್ನು ನೀವು ಅದಕ್ಕೆ ಸ್ಪಂದಿಸಿ ಅದಕ್ಕೆ ಸರಿಯಾದ ರೀತಿ ನಡ್ಕೊಂಡ್ರೆ ಮಾತ್ರ ಅದರ ಫಲಗಳು ಲಾಭ ಸಿಗ್ತಕ್ಕಂಥದ್ದು. ಜೊತೆಗೆ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿ. ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಓಂ ಗಂ ಗಣಪತೇ ನಮಃ, ಹೀಗೆ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡಿದ್ದೆ ಆದರೆ ಆಗ ಮತ್ತಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗಫಲ ನಿಮ್ಮದಾಗತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಇವತ್ತು ನೀವು ಮಾಡೋದು ಇನ್ನೊಂದು ಅದ್ಭುತವಾದಂಥ ಕೆಲಸ ಇದೆ. vrishchika ರಾಶಿಯವರು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಭಿಜಿನ್ ಲಗ್ನದಲ್ಲಿ ದಕ್ಷಿಣಾಭಿಮುಖವಾಗಿ ನಿಂತು ಕುಜನ್ನಾಗಲಿ ಅಥವಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿನಾಗಲಿ ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಉಂಟಾಗುವಂತಹ ನರನಾಡಿಗಳಿಗೆ ಸಂಭವಿಸುವಂಥ ಯಾವುದೇ ತೊಂದರೆ ಇದ್ದರೂ ಪಾರ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಮಧ್ಯಾಹ್ನ ಹನ್ನೆರಡು ಗಂಟೆ ಅಭಿಜಿನ್ ಲಗ್ನದಲ್ಲಿ ಸುಬ್ರಹ್ಮಣ್ಯೇಶ್ವರನ ಪ್ರಾರ್ಥನೆ ಮಾಡಿ ಮತ್ತಷ್ಟು ಅನುಕೂಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವರಿಗೆ ಪ್ರಾರಂಭಿಕ ಹಂತದಲ್ಲಿ ಏನೇ ಲಾಭ ನಷ್ಟಗಳಿದ್ದರೂ ಅದಾದ ನಂತರ ಸ್ವಲ್ಪ ಸಮಯ ದಾಟಿದ್ರೆ ಮತ್ತೊಂದು ಸಮಸ್ಯೆ ಎದುರಾಗ್ಬಿಡುತ್ತೆ. ಇವತ್ತು ಧನುರಾಶಿಯಲ್ಲಿರ್ತಕ್ಕಂಥವ್ರು ನೀವು ಏನೇ ಮಾಡಬೇಕಾದರೂ ಸ್ವಲ್ಪ ಆಲೋಚನೆ ಮಾಡಿ, ಅಥವಾ ಸಾಧ್ಯವಾದರೆ ಇವತ್ತಿನ ತಿಥಿವಾರ ನಕ್ಷತ್ರಚಾರ ಪ್ರಕಾರ ಧನುರಾಶಿ ಧನುರ್ಲಗ್ನದಲ್ಲಿ ಜನಿಸಿರ್ತಕ್ಕಂಥವ್ರು ಎಲ್ಲವನ್ನೂ ಪರಿಪೂರ್ತಿಯಾಗಿ ಸಿದ್ಧಿಪಡಿಸ್ಕೊಳ್ಳೋಕ್ಕಾಗಲ್ಲ. ಸಣ್ಣ ಸಣ್ಣ ವಿಚಾರಕ್ಕೂ ಸ್ವಲ್ಪ ಸ ತಲೆ ಕೆಡಿಸ್ಕೊಳ್ಬೇಕಾದ ಪರಿಸ್ಥಿತಿ ಎದುರಾಗುತ್ತೆ. ಹಾಗೆ ಎಲ್ಲವೂ ನೀವು ಅಂದುಕೊಂಡಷ್ಟೇ ರೀತಿ ನೀವು ಸ್ವಾಗತಾರ್ಹವಾಗಿ ನೀವು ಸ್ವಾಗತಿಸೋಕ್ಕೂ ಆಗುವುದಿಲ್ಲ. ಹಾಗೆ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾಗಿರ್ತಕ್ಕಂಥ ವೃದ್ಧರವರೆಗೂ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ, ಮನಸ್ಸಿಗೆ ಒಂದಷ್ಟು ನೋವುಂಟಾಗುವಂಥದ್ದು, ಅಥವಾ ಯಾರಾದರೂ ನಿಮ್ಮನ್ನು ಆಳ್ವಿಕೆಯಿಂದ ಇನ್ನೊಬ್ಬರು ಹೇಳುವಂಥ ರೀತಿಯಲ್ಲೇ ನೀವು ಬದುಕಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿರ್ತಕ್ಕಂಥದ್ದು, ಹೀಗೆಲ್ಲ ಆಗತ್ತೆ. ಆದರೂ ಇವತ್ತು ಧನುರಾಶಿಯಲ್ಲಿರ್ತಕ್ಕಂಥವ್ರು ನೀವು ಮಾಡಬೇಕಾದ್ದು ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ, ಯಾವುದಾದ್ರೊಂದು ಶಕ್ತಿ ದೇವರನ್ನ ಆರಾಧನೆ ಮಾಡಿ, ಸಾಧ್ಯವಾದರೆ ಒಂದು ಬೇವಿನ ವೃಕ್ಷದ ಹತ್ರ ಬಂದು, ಬೇವಿನ ವೃಕ್ಷದ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ಒಂದು ದೀಪವನ್ನು ಹಚ್ಚಿ ನಮಸ್ಕಾರ ಮಾಡೋದ್ರಿಂದ ತುಂಬ ಬದಲಾವಣೆಯನ್ನು ತಾವು ತಂದುಕೊಳ್ತೀರಿ, ಹೆಚ್ಚಿನ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಭಗವಂತ ಆತ ಕೊಟ್ಟರೆ ಎಲ್ಲವೂ ಸಾಧ್ಯವೇ. ಆದರೆ ಆತ ಕೊಡಬೇಕಾದ್ರೆ ಕೊಡಲಿಕ್ಕೂ ಮುನ್ನ ನಾವು ಹೇಗೆ ಬದುಕಬೇಕು ಎಂಬತಕ್ಕಂಥ ಚಿಂತನೆ ಇರಬೇಕಲ್ವ? ಆ ಚಿಂತನೆಯ ಫಲ ನಿಮ್ಮದಾಗಲಿ, ಒಳ್ಳೆಯದಾಗಲಿ, ಶುಭವಾಗಲಿ. ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಇರ್ತಕ್ಕಂಥ ಆಸ್ಥಾನ, ಬುಧ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಸ್ವಂತ ಬುದ್ಧಿ ಸ್ವಂತ ಜ್ಞಾನದಿಂದ ತಾವು ಸಾಕಷ್ಟು ಅಭಿವೃದ್ಧಿಯನ್ನು ಕಾಣಬಹುದು. ಆದಷ್ಟು ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವ್ರು ಒಂದು ನಮ್ರತೆಯ ಬದುಕಿರಬೇಕು. ಭಗವಂತ ಏನೇ ಕೊಟ್ಟರು ಕೊಟ್ಟದ್ದೆಲ್ಲ ನೀನೇ ಕೊಟ್ಟಿದ್ಯಪ್ಪ ಅಂತ ಹೇಳಬೇಕು. ನನ್ನಿಂದ ಆಯಿತು, ನಾನೇ ನನ್ನ ಶಕ್ತಿಯಿಂದ ಆಯಿತು, ನನ್ನ ಒಂದು ದೇಹದ ಶಕ್ತಿಯಿಂದ ನಾನು ಇಂಥದ್ದೊಂದು ಸಾಧನೆ ಮಾಡಿದೆ ಅಂತ ನಾವೆಲ್ಲೂ ಸಹಿತ ಅದನ್ನು ಬೆಳೆಸಬಾರ್ದು. ಯಾಕೆಂದರೆ ಮಕರ ರಾಶಿಯವರು ಪಟ್ಟ ಕಷ್ಟ, ಅವರ ಶ್ರಮ, ಅವರ ಬ ಒಂದು ಏನೆಲ್ಲ ನೋವುಗಳನ್ನು ನೋಡಿದ್ದೀರಿ. ಈಗ ಭಗವಂತ ನಿಮ್ಮನ್ನು ಕೈ ಹಿಡಿದು ನಡೆಸುವಂಥ ಕಾಲ ಸಮೀಪಿಸ್ತಾ ಇದೆ. ಆ ಸಮೀಪಿಸ್ತಾ ಇರ್ತಕ್ಕಂಥ ಈ ಸುಂದರವಾದಂಥ ಕಾಲವನ್ನು ಮತ್ತಷ್ಟು ಅದ್ಭುತವಾಗಿ ತಾವು ಸ್ವಾಗತಿಸಬೇಕು, ಭಗವಂತನ ನಂಬಬೇಕು. ಅದರಲ್ಲೂ ಶನೇಶ್ವರ ಮಂತ್ರವನ್ನು ನಿರಂತರ ಪಠನೆ ಮಾಡಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ. ಶನೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ. ಸಾಧ್ಯವಾದರೆ ಕಪ್ಪು ಬಟ್ಟೆ, ಒಂದಷ್ಟು ಎಳ್ಳು, ಕಪ್ಪು ಬಟ್ಟೆ ಎಳ್ಳು, ಅದರೊಂದು ನಾಣ್ಯ, ಇದನ್ನು ಶನೇಶ್ವರನ ಸಾನ್ನಿಧ್ಯಕ್ಕೆ ತೆಗೆದುಕೊಂಡು ಕೊಟ್ಟೊಂದು ಪ್ರಾರ್ಥನೆ ಮಾಡಿ. ಹಾಗೆ ಸಾಧ್ಯವಾದಷ್ಟು ಸಂಜಾ ಕಾಲದಲ್ಲಿ, ಸೂರ್ಯಾಸ್ತಮ ಕಾಲ, ಚಂದ್ರ ಉದಯಿಸ್ತಕ್ಕಂಥ ಕಾಲ, ಈ ಸಮಯದಲ್ಲಿ ಪಶ್ಚಿಮಾಭಿಮುಖವಾಗಿ ನಿಂತು ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ, ಓಂ ಶಂ ಶನೇಶ್ವರಾಯ ನಮಃ ಹೀಗೆ ನಿರಂತರವಾಗಿ ಕನಿಷ್ಠ ಪಕ್ಷ ಒಂದು ನೂರ ಎಂಟು ಅಥವಾ ಸಾವಿರದ ಎಂಟು ಬಾರಿ ನೀವು ಒಂದು ಹನ್ನೊಂದು ದಿವಸ ನೀವು ಪಠನೆ ಮಾಡಿದ್ರೆ ಮತ್ತಷ್ಟು ಅದ್ಭುತವಾದಂಥ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಅಂತಹ ಯೋಗ ಫಲ ತುಂಬ ಸಮೀಪದಲ್ಲಿದೆ. ಒಳ್ಳೆಯದಾಗಲಿ, ಶುಭವಾಗಲಿ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ಬುಧನ ಆಸ್ಥಾನ ಚೆನ್ನಾಗಿದ್ದು ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಫಲಾಫಲದಲ್ಲಿ ಭಗವಂತ ಕೊಟ್ಟರೆ ಮಾತ್ರ ಸಾಧ್ಯ. ನೋಡಿ, ಭಗವಂತ ಕೊಟ್ಟರೆ ಕೊನೆ ತನಕ, ಮಾನವ ಕೊಟ್ಟರೆ ಅದು ಮನೆ ತನಕ. ನಾವು ಯಾರನ್ನೋ ಅಪೇಕ್ಷೆ ಪಟ್ಟು ಏನೋ ನಾವು ಸಿದ್ಧಿಸ್ಕೋಬೇಕು ಅಂತ ಇನ್ನೊಬ್ಬರ ಸಹಾಯಕ್ಕಾಗಿ ಒಡೆದಾಡ್ತೀವಿ. ಯಾರ ಸಹಾಯವೂ ನಿಮಗೆ ಬೇಡ. ನಿಮಗೆ ಬೇಕಾದ್ದು, ನಿಮ್ಮನ್ನು ಕೈ ಹಿಡಿಬೇಕಾದ್ದು, ನಿಮ್ಮನ್ನು ಕೈ ಹಿಡಿದು ನಡೆಸುವಂಥದ್ದು ಭಗವಂತ ಒಬ್ಬನೇ. ಅಂತಹ ಪ್ರಸನ್ನ ಆಂಜನೇಯ ಸ್ವಾಮಿಯನ್ನು, ಪ್ರಭು ಶ್ರೀ ರಾಮಚಂದ್ರನ ಪ್ರಾರ್ಥನೆ ಮಾಡಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದುಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಪ್ರಾರ್ಥನೆ ಮಾಡಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬತಕ್ಕಂಥ ರಾಮನಾಮವನ್ನು ಪಠನೆ ಮಾಡಿ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರು ಇವತ್ತು ಹನ್ನೆರಡು ಗಂಟೆಯಿಂದ ನಾಲ್ಕು ಇಪ್ಪತ್ತರವರೆಗೂ ಭಾಳ ಜವಾಬ್ದಾರಿಯುತವಾದಂಥ ದೊಡ್ಡ ಕೆಲಸಕ್ಕೆ ನೀವು ಕೈ ಹಾಕಬೇಕಾಗತ್ತೆ. ಏನೋ ಒಂದು ಬದಲಾವಣೆ ತರಬೇಕಾಗತ್ತೆ, ಅಥವಾ ಇನ್ಯಾವುದೋ ಒಂದು ಅದ್ಭ ಒಂದು ಅದೃಷ್ಟವನ್ನು ಸಿದ್ಧಿಪಡಿಸ್ಕೊಳ್ಬೇಕಾಗತ್ತೆ. ಅದರಲ್ಲೂ ಭೂಮಿಗೆ ಸಂಬಂಧಪಡ್ತಕ್ಕಂಥ ವಿಚಾರದಲ್ಲಿ ಭಗವಂತನ ಸಂಪೂರ್ಣ ಅನುಗ್ರಹದಿಂದ ಮತ್ತಷ್ಟು ಲಾಭವನ್ನು ಗಳಿಸುವಂಥ ಯೋಗಫಲ ನಿಮ್ಮದಾಗತ್ತೆ. ಇವತ್ತು ನೀವು ಮಾಡುವ ಯಾವುದೇ ಕೆಲಸವಾದರೂ, ಯಾವುದೇ ವೃತ್ತಿಯ ಅಭಿವೃದ್ಧಿ ಆದರೂ, ಅಥವಾ ಯಾವುದಾದ್ರು ಒಂದು ಕೆಲಸಕ್ಕೆ ಕೈ ಹಾಕಿ ಅದರಿಂದ ಇರ್ತಕ್ಕಂಥ ಬೇರೆ ಬೇರೆ ಥರ ಕೆಲಸಗಳು ಸಿದ್ಧಿಪಡಿಸ್ಕೊಳ್ಳುವಂಥ ಯೋಗಫಲವೂ ನಿಮ್ಮದಾದ್ರಿಂದ ನೀವು ನಂಬಿರುವಂಥ ದೇವಿಯನ್ನು, ರಾಮರನ್ನು ಅಥವಾ ಹನುಮನ ಪ್ರಾರ್ಥನೆ ಮಾಡಿ. ಸಣ್ಣ ಪುಟ್ಟ ಮಕ್ಕಳಿಗೆ ಒಂಬತ್ತು ವರ್ಷ ಹನ್ನೊಂದು ವರ್ಷದ ಒಳಗಿರುವಂಥ ಮಕ್ಕಳಿಗೆ ಒಂದಷ್ಟು ಸಿಹಿ ತಿಂಡಿಯನ್ನು ಕೊಟ್ಟೊಂದು ಪ್ರಾರ್ಥನೆ ಮಾಡೋದ್ರಿಂದ ಇನ್ನಷ್ಟು ವಿಶೇಷವಾದ ಫಲವನ್ನು ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ, ಶುಭವಾಗಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಶುಕ್ರಾನುಗ್ರಹ ಚೆನ್ನಾಗಿರೋದ್ರಿಂದ ಈ ಗುರುವಾರ ಗುರುಗಳ ಆಶೀರ್ವಾದವು ಚೆನ್ನಾಗಿದೆ. ಶುಕ್ರನ ಅನುಗ್ರಹದಿಂದ ನಿಮ್ಮ ಮುಖದ ವರ್ಚಸ್ಸು, ತೇಜಸ್ಸು, ತಮ್ಮ ಕಣ್ಗಳಲ್ಲೊಂದು ಕಾಂತಿ, ತಾವು ಮಾಡುವ ಕೆಲಸದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಫಲ, ಎಲ್ಲಕ್ಕಿಂತ ಮುಖ್ಯವಾಗಿ ಏನೋ ಒಂದು ಸಾಧಿಸಿದ್ದೀನಲ್ಲ, ಸಾಧಿಸ್ತಾ ಇದ್ದೀನಲ್ಲ ಎಂಬತಕ್ಕಂಥ ಆತ್ಮವಿಶ್ವಾಸ, ಜೊತೆಗೆ ಉದ್ಯೋಗದಲ್ಲೊಂದು ಪ್ರಗತಿ. ನೀವೆಲ್ಲೇ ಕೆಲಸ ಮಾಡ್ತಾ ಇರಿ, ನಿಮ್ಮ ಮೇಲಧಿಕಾರಿಗಳು, ಜೊತೆಲಿರ್ತಕ್ಕಂಥ ಸಹಪಾಠಿಗಳು ಅಥವಾ ನಿಮ್ಮ ಆತ್ಮತೃಪ್ತಿಯಿಂದ ಇನ್ನೊಂದು ಹೆಜ್ಜೆ ಮುಂದಿಟ್ಟು ಏನೋ ಒಂದು ಸಾಧನೆಯನ್ನು ಮಾಡುವಂಥ ಯೋಗಫಲ ನಿಮ್ಮ ಭವಿಷ್ಯತ್ತಲ್ಲಿದೆ. ಆದರೆ ಇವತ್ತಿನ ದಿವಸ ಈ ರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ನೀರ ಹತ್ರ, ಹರಿಯೋ ನೀರು, ಸಮುದ್ರ ಅಥವಾ ನದಿಗಳು, ಎಲ್ಲಿ ಕೆರೆ ಬಾವಿಗಳು, ಅದರಲ್ಲೂ ಬೇಸಿಗೆ ಜಾಸ್ತಿ ಸಾಕಷ್ಟು ಇರೋದ್ರಿಂದ, ಬಿಸಿಲಿನ ತಾಪಮಾನ ಸಾಕಷ್ಟು ಇರೋದ್ರಿಂದ ಎಲ್ಲಿ ಕೆರೆ ಬಾವಿನೋ ನೀರಿರೋ ಸ್ಥಳ ಇದ್ದರೆ ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಕಾಲ ಕಳಿಬೇಕು ಅಂತ ಚಿಂತನೆ ಮಾಡ್ತೀರಿ. ಆ ನೀರ ಹತ್ರ ಹೋದಾಗ ಮಾತ್ರ ತುಂಬ ಜವಾಬ್ದಾರಿಯಾಗಿರಿ, ಕೇರ್ಫುಲ್ ಆಗಿರಿ. ಸ್ವಲ್ಪ ಯಾವ ಮಾಡಿದ್ರು ಬೇರೊಂದು ಥರ ಸಮಸ್ಯೆ ಆಗುತ್ತೆ. ನೀರಿನಿಂದ ಸಮಸ್ಯೆ ಅಂದರೆ ನೀರು ಕುಡಿದಾಗ ನಮಗೆ ಗಂಟ್ಲು ಇದಾಗ ತೊಂದರೆ ಆಗೋದು, ಎದೆಗೂಡು ತೊಂದರೆ ಆಗೋದು ಅಷ್ಟೇ ಅಲ್ಲ, ಕೆಲವೊಮ್ಮೆ ಕೆಲವು ನೀರಿನ ಪರಿಸ್ಥಿತಿಗಳು ಹೇಗಿರುತ್ತೆ ಅಂದರೆ ಅಲ್ಲಿ ಯಾವ್ಯಾವ ಥರ ಏನು ಸಮಸ್ಯೆ ಇರುತ್ತೋ ಅದು ನಿಮ್ಮ ಮೇಲೆ ಬಿದ್ದಾಗ ಚರ್ಮಕ್ಕೆ ಉಂಟಾಗುವಂಥ ಕಾಯಿಲೆಗಳು ಎದುರಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀರು ಹೇಗೆ ಬೇಕಾದರೂ ಇರುತ್ತೆ. ನೀರು ಅಮೃತವೇ ನಿಜ, ಆದರೆ ಅಮೃತ ಒಂದು ಹಂತಕ್ಕೆ ಮಾತ್ರ, ಅದನ್ನು ದಾಟಿದ್ರೆ ಅದು ವಿಷ ಆಗ್ಬೋದು. ಎಚ್ಚರಿಕೆ ಇರಲಿ, ಜೋಪಾನ ಇರಲಿ, ಒಳ್ಳೆಯದಾಗಲಿ.